ಹಾಯ್ ಫ್ರೆಂಡ್ಸ್, ರೈತನ ಮಿತ್ರ ಲೋಗೋಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಇಲ್ಲಿ ಗೊಂಜಾಳ ಹಾಕಿ 15 ದಿನ ಆಗಿದೆ ನೋಡಿ ಫ್ರೆಂಡ್ಸ್, ಹೇಗಿದೆ ಅಂತ ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಈಗ ಒಂದು ಚೋಟಿ ಇದು ಇದೆ ಫ್ರೆಂಡ್ಸ್. ಇದಕ್ಕೆ 15 ದಿನ ಆಗಿದೆ, ಇನ್ನೊಂದು 8 ದಿನ ಬಿಟ್ಟು ಗೊಬ್ಬರ ಇಡ್ಬೇಕು ಫ್ರೆಂಡ್ಸ್. ಇದಕ್ಕೆ ಅಂದ್ರೆ ಕೇಳ್ದೈತಿ ಇಲ್ಲಿ ಕರ ಹಂಗೆ ಪಕ್ಕ ಕೇಳೋದಿಲ್ಲ ಫ್ರೆಂಡ್ಸ್. ನೀರು ಹಾಸಿದ್ದಾರೆ, ಇನ್ನ ಕಸದ ನೀರು ಬಿಡೋದಿಲ್ಲ ಕಾಣತೈತಿ ಫ್ರೆಂಡ್ಸ್. ನೋಡಿ, ಇನ್ನ ಕಸಾನು ಎದ್ದಿದೆ. ಇದು ಮುಳ್ಚಜ್ಜಿ ಇದೆ ನೋಡಿ ಫ್ರೆಂಡ್ಸ್. ಕಸ ಇದಿದ್ರು ಗೊಂಜಾಳ ಆ ಮಾಡಿ ಕೊಡೋದಿಲ್ಲ ಫ್ರೆಂಡ್ಸ್. ಇದು ಮುಳ್ಚಜ್ಜಿ, ಇದಕ್ಕೆ ಕಸದ ಎಣ್ಣೆ ಬಿಡಿರಿ ಫ್ರೆಂಡ್ಸ್. ಮುಳ್ಚಜ್ಜಿ ನೀವು ಹೊಲ್ದಾಗೋದು ಇರ್ತಾರ, ಕಸದ ಎಣ್ಣೆ ತಂದು ಬಿಡ್ರಿ ಅಂದ್ರೆ ಏನ ಅಟ್ ಹೋಕತ್ತಿ ಗೊಂಜಾಳದಂದು. ನೋಡಿ ಫ್ರೆಂಡ್ಸ್, ಗೊಂಜಾಳ ಹೇಗಿದೆ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ, ಗೊಂಜಾಳು ನೋಡಕ್ಕೆ ಬಂದಿದ್ದೀವಿ ಹೇಗಿದೆ ಅಂತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.